Finally, and most important, father and mother must pray for your children every day. And I want to give you a promise that you can claim when you pray. ನೀವು ಪ್ರಾರ್ಥಿಸುವಾಗ ನಿಮ್ಮ ಮಕ್ಕಳಿಗಾಗಿ ನೀವು ಕೇಳ್ಕೊಳ್ಬಹುದು ಮತ್ತಾಯ ಹದಿನೆಂಟು ಇಲ್ಲಿ ಎಲ್ಲ ತಂದೆ ತಾಯಿ ಇಫ್ ಟೂ ಆಫ್ ಯು ಅಗ್ರಿ ಕನ್ಸರ್ನಿಂಗ್ ಎನಿಥಿಂಗ್ ನಿಮ್ಮಲ್ಲಿ ಇಬ್ಬರು ಒಂದು ವಿಷಯಕ್ಕಾಗಿ ಒಪ್ಪಿಕೊಂಡ್ರೆ ಹೂ ಆರ್ ದ ಇಬ್ಬರು ಅಂದ್ರೆ ಯಾರು ಫಾದರ್ ಅಂಡ್ ಮದರ್ ತಂದೆ ತಾಯಿ ಯು ನೀಲ್ ಡೌನ್ ನೀವು ಮೊಣಕಾಲ ಹಾಕಿ ಅಂಡ್ ಯು ಸೇ ಲಾರ್ಡ್ ವಿ ಲವ್ ಯು ಕರ್ತನೆ ನಾವು ನಿಮ್ಮನ್ನು ಪ್ರೀತಿಸ್ತೀವಿ ವಿರ್ ಇನ್ ಅಗ್ರಿಮೆಂಟ್ ದರ್ ಇಸ್ ನೋ ಫೈಟ್ ಬಿಟ್ವೀನ್ ಅಸ್ ಎಸ್ ಫಾದರ್ ಅಂಡ್ ಮದರ್ ತಂದೆ ತಾಯಿಯಾಗಿ ನಮ್ಮ ಮಧ್ಯೆ ಯಾವ ಒಡಕು ಇಲ್ಲ ಜಗಳವಿಲ್ಲ ನಾವು ವಿ ಆರ್ ಪ್ರೇಯಿಂಗ್ ಟುಗೆದರ್ ಫಾರ್ ದಿಸ್ ಸನ್ ನಾವು ಜೊತೆಯಾಗಿ ಈ ಮಗನಿಗಾಗಿ ಪ್ರಾರ್ಥಿಸ್ತೀವಿ ದಿಸ್ ಈ ಮಗಳಿಗಾಗಿ ದಿಸ್ ಸನ್ ಈ ಮಗನಿಗಾಗಿ ದಿಸ್ ಡಾರ ಈ ಮಗಳಿಗಾಗಿ ನೇಮ್ ದಮ್ ಒನ್ ಬೈ ಒನ್ ಅವರ ಹೆಸರನ್ನು ಹಿಡಿದು ಫಾದರ್ ಪ್ಲೀಸ್ ಹೆಲ್ಪ್ ದೆಮ್ ತಂದೆಯೇ ಇವರನ್ನ ಸಹಾಯ ಗ್ರೋ ಅಪ್ ಲಿವ್ ಫಾರ್ ಯು ಅವರು ಬೆಳೆದು ನಿನಗಾಗಿ ಜೀವಿಸಬೇಕು ವಾಟ್ ಇಸ್ ಇಟ್ ಸೇಫ್ ಹಿಯರ್ ಇಲ್ಲಿ ಏನು ಹೇಳುತ್ತೆ ಯು ಆಸ್ ಫಾರ್ ಎನಿಥಿಂಗ್ ಇನ್ ಮೈ ನೇಮ್ ವಿಲ್ ಬಿ ಡನ್

Because it is written in the Word of God. So you please experience it in your life also. Because when two, or th two people are gathered, like it says in the next verse, Jesus is in the middle. So you must always have Jesus between both of you as husband and wife. So if you allow some tension to come between both of you, ನಿಮ್ಮ ಮಧ್ಯದಲ್ಲಿ ಏನಾದರೂ ಘರ್ಷಣೆ ಬಂದ್ರೆ ದ ದಲ್ ವಿಲ್ ಕಮ್ ಥ್ರೂ ದನ್ ಅಟ್ಯಾಕ್ ಯೋರ್ ಚಿಲ್ಡ್ರನ್ ಅದರ ಮಧ್ಯದಿಂದ ಸೈತಾನನ್ನು ಬಂದು ಮಗಳನ್ನ ಆಕ್ರಮಣ ಮಾಡ್ತಾನೆ ವೈ ಬಿಫೋರ್ ಯು ಗೋ ರಿಟ್ ನೈಟ್

If you're wholehearted, you'll get rid of it in five minutes. If you are not wholehearted, then at least by sunset before you go to bed, get rid of it. If you're really wholehearted, you'll get rid of it in one second. See, when there's a tension between husband and wife, you know who wins? ಗಂಡ ಹೆಂಡತಿ ಮಧ್ಯೆ ಘರ್ಷಣೆ ಇದ್ದರೆ ಯಾರು ಗೆಲ್ತಾರೆ ಗೊತ್ತಾ ನಾಟ್ ಯು ನೀವಲ್ಲ ನಾಟ್ ಯುವರ್ ಹಸ್ಬೆಂಡ್ ಅವರ್ ವೈಫ್ ನಿಮ್ಮ ಗಂಡ ಹೆಂಡತಿ ಅಲ್ಲ ದ ಡೆವಲ್

ನಿನ್ನ ನಿಮ್ಮ ಹೆಂಡತಿ ಅಥವಾ ಗಂಡನ ಜೊತೆ ಜಗಳವಾಡಿದ್ರೆ ಪಿಕ್ಚರ್ ದಿಸಿನ ಮೈಂಡ್ ಇದನ್ನ ಚಿತ್ರಣ ಮಾಡ್ಕೊಳ್ಳಿ ಯುವರ್ ಓಪನಿಂಗ್ ಡೋರ್ ಸೇಟನ್ Please come into my home now. Even if you did that foolishly, shut the door, drive him out in Jesus' name and shut the door immediately. You may be strong enough to resist him, but your children are not. They will suffer. Many children suffer because of the foolishness of their parents.

I don't think there is any church or any preacher that has preached for 40 years on family life like I have done. Almost every sermon of mine I talk about it. Because I know the strength of a church is not the number of people sitting there.

But if there are only 20 people in a church, and all the families there really love one another, and the husband and wife really love one another, that is a strong church. The strength of a church is the strength of the families, not the people sitting in the chairs. So, you think you can bless the church only by getting up and preaching? ನೀವು ಅಂದ್ಕೊಂತೀರ ಸಭೆಯನ್ನು ನೀವು ಆಶೀರ್ವದಿಸೋದು ಇಲ್ಲಿ ಬಂದು ಪ್ರಸಂಗ ಮಾಡೋ ಇಲ್ಲ ಯು ಬ್ಲೆಸ್ ದ ಚರ್ಚ್ ಬೈಕ್ ಮೇಕಿಂಗ್ ಯುವರ್ ಫ್ಯಾಮಿಲಿ ಲೈಫ್ ಸ್ಟ್ರಾಂಗ್ ನೀವು ಸಭೆಯನ್ನು ಹೇಗೆ ಆಶೀರ್ವಾದಿಸ್ತೀರಾ ಅಂದ್ರೆ ನಿಮ್ಮ ಕುಟುಂಬ ಜೀವಿತವನ್ನ ಬಲಪಡಿಸೋದ್ರಿಂದ ಯು ನೋ ಪೀಪಲ್ ಸಿ ಯೋರ್ ಚಿಲ್ಡ್ರನ್ ವೆಲ್ ಬಿಹೇವ್ ಬೇರೆಯವರು ನಿಮ್ಮ ಮಕ್ಕಳನ್ನ ನೋಡ್ತಾರೆ ಎಷ್ಟು ಚೆನ್ನಾಗಿ ನಡ್ಕೊಂಡು ಎಲ್ಡರ್ ಹಿರಿಯರಿಗೆ ಸನ್ಮಾನ ಮಾಡ್ತಾರೆ ಪ್ರೀಚ್ ನೀವು ಯಾವತ್ತು ಪ್ರಸಂಗ ಮಾಡದೆ ಇರಬಹುದು ಚರ್ಚ್ ಕರ್ತನಿಗೆ ಆ ಸಭೆಯಲ್ಲಿ ನಿಮ್ಮ ಕುಟುಂಬ ಒಳ್ಳೆಯ ಸಾಕ್ಷಿಯಾಗಿದೆ ಐವ್ ಸೀನ್ ಇನ್ ಸಿ ಎಫ್ ಎಫ್ ಸಿ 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 ಬ್ಯಾಂಗ್ಳೂರ್ ಬೆಂಗಳೂರಿನಲ್ಲಿ ಕೂಡ ನಾನು ಸಮ್ ದ ಚಿಲ್ಡ್ರನ್ ಆರ್ ಎಲ್ಲಿ ರೆಸ್ಪೆಕ್ಟ್ಫುಲ್ ಕೆಲವು ಕುಟುಂಬದ ಮಕ್ಕಳು ಬಹಳ ಗೌರವ ಕೊಡ್ತಾರೆ ಆಲ್ ದ ಎಲ್ಲ ಮಕ್ಕಳು ಸಮ್ ಅದರ್ ಆರ್ ಡಿಸ್ರೆಸ್ಪೆಕ್ಟ್ಫುಲ್ ಇನ್ನೊಂದು ಕುಟುಂಬದಲ್ಲಿ ನೋಡಿದ್ರೆ ಆ ಮಕ್ಕಳು ಸರಿಯಾಗಿ ಗೌರವ ಎಲ್ಲರೂ

the message of the Bible is a message that God can do anything. Nothing is impossible for God. That's very, very important to understand. The Old Testament begins, the history of Israel begins with an old 90 year old woman giving birth to a child called. ಐಸಕ್ ಸೊ ಇಸ್ರಾಯಲ್ ದೇಶದ ಚರಿತ್ರೆ ಎಲ್ಲಿ ಪ್ರಾರಂಭವಾಗುತ್ತೆ ಅಂದ್ರೆ ಒಬ್ಬನ ತೊಂಬತ್ತು ವರ್ಷ ಒಂದು ಹೆಣ್ಣು ಅದ್ಭುತವಾಗಿ ಒಂದು ಮಗು ಇಸ್ರಾಲ್ yau aake 100 year old father said how can i have a child ha 100 varshada appa helida nan nanage hege magu aagud dad's word was nothing is impossible for god na devarinda yavudu asadhyavalla that is how israel began ಹಾಗೆ ಇಸ್ರಾಯಲ್ ಸಂತತಿ ದೆನ್ ಯು ಕಮ್ ಟು ನ್ಯೂ ಹೊಸ ಒಡಂಬಡಿಕೆ ಬಂದಾಗ ನ್ಯೂ ಕವನೆಂಟ್ ಬಿಗಿನ್ಸ್ ಗ್ರೇಟರ್ ಕಂಟ್ ಹೊಸ ಒಡಂಬಡಿಕೆ ಇನ್ನೂ ಅದ್ಭುತವಾದ ವಿಷಯದಿಂದ ವರ್ಜಿನ್ ಎ ಚೈಲ್ಡ್ ಓ ಪ್ರಾರಂಭಿಂಗ್ ವುಮೆನ್ ಮದುವೆ ಆಗದ ಕನ್ಯ ಮಗು ಎನಿ ಮ್ಯಾನ್ ಯಾವ ಗಂಡನನ್ನು ಸೇರಿಕೊಳ್ಳದೆ ಆಲ್ಸೋ ಆಕೆ ಕೂಡ ಹೇಗೆ ನಡೆಯುತ್ತೆ ಇದು ಅಂತ ಕೇಳಿದ್ಲು ದ ಸೈಮ್ ಆನ್ಸರ್ ಅದೇ ಅದೇ ಉತ್ತರ ಫ್ರಮ್ ಫ್ರಾಮ್ ದಿಂಜ್

ಡಿಫಿಕಲ್ಟ್ ಸಿಚುವನ್ ಯು ಫೇಸ್ ನಾವು ನಾವು ನೀವು ಎದುರು ನೋಡುವಂತ ಎಲ್ಲ ಒಂದು ಕಷ್ಟದ ಸನ್ನಿವೇಶಗಳ ವಿರುದ್ಧ ಇಸ್ ಇಂಪಾಸಿಬಲ್ ಫಾರ್ ಗಾಡ್ ದೇವರು ನೆನ್ಪಿಟ್ಕೊಳ್ಳಿ ಈ ಒಂದು ಒಡಂಬಡಿಕೆ ಪ್ರಾರಂಭವಾಗಿದ್ದು ದೇವರಿಗೆ ಯಾವುದು ಅಸಾಧ್ಯವಾದದಲ್ಲ ಅಂತ ಅನ್ನೋದ್ರ ಮುಖಾಂತರ ಐ ಹ್ಯಾವ್ ಮೆನಿ ಟೆಸ್ಟ್ಮೀಸ್ ಇನ್ ಮೈ ಲೈಫ್ ಸೀನ್ ಇಂಪಾಸಿಬಲ್ ಥಿಂಗ್ಸ್ ಥಿ ನಾನು ನನ್ನ ಜೀವಿತದಲ್ಲಿ ಎಷ್ಟೋ ಸಾಕ್ಷಿಗಳನ್ನ ನೋಡಿದಿನಿ ನಾನು ಅಸಾಧ್ಯವಾದ ಯುವರ್ ಲೈಫ್ ನಿಮ್ಮ ಜೀವಿತದ ಕಡೆಯ ಕಾಲಕ್ಕೆ ವೆನ್ ಯು ಬಿಕಮ್ ಸೆವೆಂಟಿ ನನ್ನ ಹಾಗೆ ಎಪ್ಪತ್ನಾಲ್ಕು ವರ್ಷದವರಾದಾಗ ಆದಾಗ ಯು ಮಸ್ಟ್ ಆಲ್ಸೋ ಹ್ಯಾವ್ ಮೆನಿ ಮನೀಸ್ ಫ್ರಮ್ ಯೋರ್ ಲೈಫ್

ಸಂಗತಿಗಳನ್ನ ಲೋಕ ಅಸಾಧ್ಯ ಅಂತ ಹೇಳುತ್ತೆ ಸೊನ್ ಇಫ್ ಯುಆರ್ ಲಾರ್ಡ್ ನೀವು ನಿಮ್ಮ ಮಕ್ಕಳು ಬೆಳೆದಿರಬಹುದು ದೂರ ಹೋಗಿರಬಹುದು ಸೋ ಮೆನಿ ಮಿಸ್ಟೇಕ್ ತಂದೆ ತಾಯಿಯಾಗಿ ಬಹಳ ತಪ್ಪುಗಳನ್ನ ಮಾಡಿದೀನಿ ಅಂತ ಅನಿಸಬಹುದು ಡೋಂಟ್ Get discouraged. Nothing is impossible for the Lord. Maybe your husband is not converted. ನಿಮ್ಮ ಗಂಡ ಪರಿವರ್ತನೆ ಒಂದೇ ಇರಬಹುದು ಮೇ ದ ಟೆಬಲ್ ಆಲ್ ದ ನಿಮ್ಮ ಹೆಂಡತಿ ಸೈತಾಂತರ ನಡ್ಕೊಳ್ಬಹುದು ಯಾವಾಗ್ ದೇವ್ ಪ್ರಾರ್ಥಿಸೋದನ್ನು ಲಾರ್ಡ್ ನೆನಪಿಟ್ಕೊಳ್ಳಿ ದೇವರಲ್ಲಿ ಅಸಾಧ್ಯವಾದದ್ದು ಯಾವ್ದು ನ್ಯೂ ಕಂಟ್ಸ್ ಹಾಗೆ ಹಳೆ ಒಡಂಬಡಿಕೆ ಪ್ರಾರಂಭವಾದದ್ದು ಹೊಸ ಒಡಂಬಡಿಕೆ ಪ್ರಾರಂಭ ಲಿವ್ ಯುವರ್ ಕ್ರಿಶ್ಚಿಯನ್ ಲೈವ್ ನಿಮ್ಮ ಕ್ರಿಸ್ತ ಜೀವಿತವನ್ನು ಹಾಗೆ ಜೀವಿಸಬೇಕು ಫ್ರೈ Practise, don't Now we pray for ourselves. Namagagi, pratiskrolam. That we will be good parents. now we tandethai galagir. Good husbands and good wives. Vallaya gandandiru vallaya hindatiyiragirbukko. Heavenly Father. Paraloka tandi. As we bow before you. Nimamundhe nao thale baayiruaga

ತಂದೆ ತಾಯಿ ಬಡವರಾಗಿದ್ದಾರೆ ಅಂತ ಮನಗೊಂದೇ ಇರಲಿ ಸ್ವಾಮಿ ಅವರು ಬಟ್ ದೇ ವಿಲ್ ಗ್ರೋ ಅಪ್ ಗಾಡ್ಲಿ ಈವೆನ್ ಇನ್ ಪೂರ್ ಹೋಮ್ಸ್ ಯ ಬಡ ಕುಟುಂಬದಲ್ಲಿ ಕೂಡ ಅವರು ದೇವ ಭಕ್ತರಾಗಿ ಬೆಳೀಲಿ ಸ್ವಾಮಿ ಥ್ಯಾಂಕ್ ಯು ಫಾದರ್ ದ ಕುರುತುಂದನ್ ಹೆಲ್ಪ್ ಎವ್ರಿ ಎಲ್ಲ ಕುಟುಂಬಕ್ಕೆ ಸಹಾಯ ಮಾಡಿ ಫ್ರೆಂಡ್ ಜೀಸಸ್ ನೇ ಯಶವಿನ ಪ್ರಸ್ತುತ ಆಮೇಲೆ